ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಗಂಗಾಧರ ಸುತ ಗಣನಾಯಕಗೆ, ಗಂಗಾಧರ ಸುತ ಗಣನಾಯಕಗೆ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ವಿದ್ಯಾದಾತ ಬುದ್ಧಿ ಪ್ರದಾತ, ವಿದ್ಯಾದಾತ ಬುದ್ಧಿ ಪ್ರದಾತ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ, ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ ಪೂಜಿಪೆ ಮಾಲೆಯ ಅರ್ಪಿಸಿ ಗಣೇಶಗೆ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ.
ಹಿಡಿಯೋಣ.
ಗಂಗಾಧರ ಸುತ ಗಣನಾಯಕಗೆ, ಗಂಗಾಧರ ಸುರನಾಯಕಗೆ ಮಂಗಲ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಅನ್ನ ಸರ್.
ಜಯವೆಂದು ಬೆಳಗಿರೋ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರೋ ಮಲ್ಲಿಕಾರ್ಜುನಗೆ, ಸಾಗರದೊಳಗಿನ ವಿಷವ ಕುಡಿದವ. ನಮಃ. ಹರ ಓಂ ಚೈತನಂ ಶಾಶ್ವತಂ ಶಾಂತಂ ವಾಚಂ ಜಡಂ ನಾದಂದು ಕಲಾತೀತಂ ತಸ್ಮೈ ಶ್ರೀ ಗುರು ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ. ಗಣೇಶ್ ಗಣೇಶ್.
ಮೂರ್ತಿಗೆ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ.
ಗಂಗಾಧರ ಸುತ ಗಣನಾಯಕಗೆ, ಗಂಗಾಧರ ಸುತ ಗಣನಾಯಕಗೆ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ವಿದ್ಯಾದಾತ ಬುದ್ಧಿ ಪ್ರದಾತ, ವಿದ್ಯಾದಾತ ಬುದ್ಧಿ ಪ್ರದಾತ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ, ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ ಪೂಜಿಪೆ ಮಾಲೆಯ ಅರ್ಪಿಸಿ ಗಣೇಶಗೆ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ.
ಹಿಡಿಯೋಣ.
ಗಂಗಾಧರ ಸುತ ಗಣನಾಯಕಗೆ, ಗಂಗಾಧರ ಸುರನಾಯಕಗೆ ಮಂಗಲ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಅನ್ನ ಸರ್.
ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ, ಸಾಗರದೊಳಗಿನ ವಿಷವ ಕುಡಿದವನೇ, ವಿಷವ ಕುಡಿದವನೇ, ಭೋಗಿ ಕಂಕಣ ಕಟ್ಟಿ ಜಗೆದು ಮೆರೆದವನೇ, ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ. ಕುರಿಯ ಹಿಕ್ಕಿಯೋಳು ಲಿಂಗ ಕಂಡವನೇ, ಕುರಿಯ ಹಿಕ್ಕಿಯೋಳು ಲಿಂಗ ಕಂಡವನೇ, ಸಿರಿಗಿರಿಯಳು ನಿತ್ಯ ವಾಸಗವಿದವನೇ, ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ. ಸಿರಿಯಾಳ ಸಂತನ ಮಾಂಸ ಬೆಡಿದವನೇ, ಸಿರಿಯಾಳ ಸಂತನ ಮಾಂಸ ಬಿಡಿದವನೇ, ಶರಣು ನಂಬಕ್ತನ ಭಕ್ತಿಗೊಲಿದವನೇ, ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರು ಮಲ್ಲಿಕಾರ್ಜುನಗೆ. ಹರ ಓಂ ಗಣೇಶ ಗುರುಭ್ಯೋ ನಮಃ. ಹರ ಓಂ ತ್ರೈಲೋಕ್ಯ ಸಂಪಾಲೋಕ್ಯ ಸಮಲೋಕ್ಯ ನಮಿತೆ ಸಚ್ಚಿದಾನಂದ ರೂಪಾಯ ಪರಬ್ರಹ್ಮಣೇ ನಮಃ. ಹರ ಓಂ ಚೈತನಂ ಶಾಶ್ವತಂ ಶಾಂತಂ ವಾಚಂ ಜರಂ ನಾದಂದೋ ಕಲಾತೀತಂ ತಸ್ಮೈ ಶ್ರೀ ಗುರು ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ.
ಮಂಗಲ ಮಾಡುವೆ ಮೂರ್ತಿಗೆ. ಗಂಗಾಧರ ಸುತ ಗಣನಾಯಕಗೆ, ಗಂಗಾಧರ ಸುತ ಗಣನಾಯಕಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ. ವಿದ್ಯಾದಾತ ಬುದ್ಧಿ ಪ್ರದಾತ, ವಿದ್ಯಾದಾತ ಬುದ್ಧಿ ಪ್ರದಾತ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ, ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ ಪೂಜಿಪೆ ಮಾಲೆಯ ಅರ್ಪಿಸಿ ಗಣೇಶಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ.
ಹಿಡಿಯಣ.
ಗಂಗಾಧರ ಸುತ ಗಣನಾಯಕಗೆ, ಗಂಗಾಧರ ಸುರನಾಯಕಗೆ ಮಂಗಲ ಮಂಗಲ ಮೂರ್ತಿಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ. ಅನ್ನ ಸರ್.
ಜಯವೆಂದು ಬೆಳಗಿರೋ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರೋ ಮಲ್ಲಿಕಾರ್ಜುನಗೆ, ಸಾಗರದೊಳಗಿನ ವಿಷವ ಕುಡಿದವ.
ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಗಂಗಾಧರ ಸುತ ಗಣನಾಯಕಗೆ, ಗಂಗಾಧರ ಸುತ ಗಣನಾಯಕಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ. ವಿದ್ಯಾದಾತ ಬುದ್ಧಿ ಪ್ರದಾತ, ವಿದ್ಯಾದಾತ ಬುದ್ಧಿ ಪ್ರದಾತ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ, ಮುದ್ದು ಮಕ್ಕಳ ಮನ ವೃದ್ಧಿಸಿಗೊಳಿಸುವ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ, ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ. ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ, ಅಷ್ಟಗಂಧಾಕ್ಷರ ಇಷ್ಟವಾಸನೆಯಿಂದ ಪೂಜಿಪೆ ಮಾಲೆಯ ಅರ್ಪಿಸಿ ಗಣೇಶಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ ಮಂಗಲ ಮಾಡುವೆ, ಮಂಗಲ ಮೂರ್ತಿಗೆ. ಗಂಗಾಧರ ಸುತ ಗಣನಾಯಕಗೆ, ಮಂಗಲ ಮಂಗಲ ಮಾಡುವೆ ಮಂಗಲ ಮೂರ್ತಿಗೆ.
ಜಯವೆಂದು ಬೆಳಗಿರೋ ಮಲ್ಲಿಕಾರ್ಜುನಗೆ, ಜಯವೆಂದು ಬೆಳಗಿರೋ ಮಲ್ಲಿಕಾರ್ಜುನಗೆ, ಸಾಗರದೊಳಗಿನ ವಿಷವ ಕುಡಿದ ನಮಃ. ಹರ ಓಂ ಚೈತನಂ ಶಾಶ್ವತಂ ಶಾಂತಂ ಅಜಂ ಜರಂ ನಾದಂದು ಕಲಾತೀತಂ ತಸ್ಮೈ ಶ್ರೀ ಗುರು ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ. ಗಣೇಶ್ ಗಣೇಶ್.